ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು ಈ ಬೆಳಗಾವಿ ಜಿಲ್ಲೆಯ ಹೋರಾಟಗಾರರಾಗಿರ್ತಕ್ಕಂಥ ತಾಯಿ ಚೆನ್ನಮ್ಮ, ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಉಳಿದ ಎಲ್ಲ ಹೋರಾಟಗಾರರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ರೈತರ ಕಬ್ಬಿನ ಬೆಲೆಗೆ ಕನಿಷ್ಠ ಮೂರು ಸಾವಿರದ ಐನೂರು ರೂಪಾಯಿಗಳನ್ನ ಕೊಡಲೇಬೇಕು ಅಂತೇಳಿ ಇಡೀ ರೈತ ಕುಲ ಇವತ್ತು ಕಳೆದ ನಲವತ್ತೆಂಟು ಗಂಟೆಗಳ ಕಾಲ ನಿರಂತರವಾಗಿರ್ತಕ್ಕಂಥ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸರ್ಕಾರಗಳನ್ನ ಕಿವಿಂಡುವಂತ ಕೆಲಸವನ್ನು ಮಾಡಿದ ಹಿನ್ನೆಲೆ ಒಳಗೆ ಇಂದಿನ ಪ್ರತಿಭಟನಾ ಈ ಸತ್ಯಾಗ್ರಹಕ್ಕೆ ಬಂದು ನಾವು ಸಹ ನಿಮ್ಮ ಜೊತೆಗೆ ಇರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ಬಂಧುಗಳೇ, ಬಹುತೇಕ ನಮ್ಮ ರೈತರ ಕೂಗು ಇದುವರೆಗೂ ಸರ್ಕಾರಗಳ ಕಿವಿ ಮುಟ್ಟಿಲ್ಲ. ಅವ್ರ ಕಿವಿಗೆ ಏನ್ ಮುಟ್ಟುತ್ತಪ್ಪ ಅಂತಂದ್ರೆ, ತಮ್ಮ ಅಧಿಕಾರ ಹಸ್ತಾಂತರಗಳನ್ನ ಯಾವ ಮಾಡ್ತಾರೋ ಯಾವಾಗಿಲ್ಲೋ, ತಮ್ಮ ಚುನಾವಣೆಗಳನ್ನ ಹೆಂಗ್ ಗೆಲ್ಲಿಸ್ಬೇಕು, ಹೆಂಗೆ ಅವಕಾಶ ಪಡ್ಕೊಳ್ಬೇಕು, ಯಾರು ನನಗೆ ಏನಂದ್ರು, ಯಾರು ನನಗೆ ಏನ್ ಬಿಟ್ರು, ಯಾರು ವಾಟ್ಸಪ್ ಏನ್ ಕಾಮೆಂಟ್ ಹಾಕಿದ್ರು ಏನ್ ಬಿಟ್ರು, ಇಂಥ ಸಣ್ಣ ಸಣ್ಣ ಸಿಲ್ಲಿ ವಿಚಾರಗಳು ಕಿವಿ ಬೀಳುತ್ತೆ ಹೊರತು ಅವರಿಗೆ ಅನ್ನ ಕೊಡುವಂತ ರೈತರ ಕೂಗು ಇವತ್ತರೆಗೂ ನಮ್ಮ ಆಳುವ ಸರ್ಕಾರಗಳು ಮುಟ್ಟಿಲ್ಲ. ಅವರಿಗೇನಾದ್ರೂ ಮುಟ್ಟಿತ್ತಪ್ಪ ಅಂತಂದ್ರೆ ಇವತ್ತು ನಮ್ಮ ರೈತರ ಬೀದಿಗೆ ಬಂದು ಕೂರುವಂತ ಅವಶ್ಯಕತೆ ಇರಲಿಲ್ಲ. ಸಕ್ಕರೆ ಕಾರ್ಖಾನೆ ಆರಂಭ ಆಗೋಕ್ಕಿಂತ ಎರಡು ತಿಂಗಳ ಮುಂಚೆನೆ ನಿಮ್ಮ ನಿಮ್ಮ ಮನೆ ಪತ್ರ ಬರಬೇಕಾಗಿತ್ತು. ಈ ವರ್ಷ ನಿಮ್ಮ ಕಬ್ಬಿನ ಬೆಲೆಗೆ ನಾ ಕನಿಷ್ಠ ಹರಿಯಾಣದ ಮಾದರಿ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳುವಷ್ಟು ಮಟ್ಟಿಗೆ ಅವ್ರ ಮನಸ್ಸು ಪರಿವರ್ತನೆ ಆಗಬೇಕಾಗಿತ್ತು. ಆದ್ರೆ ಅವ್ರ ಮನಸ್ಸು ಪರಿವರ್ತನೆ ಆಗಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಯಾರಿಗೂ ಸಹ ಯಾರಿಗೂ ಸಹ ರೈತರ ಬಗ್ಗೆ ಪ್ರಾಮಾಣಿಕವಾದಂತ ಕಾಳಜಿ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕನೇ ಶಾಸಕರಲ್ಲಿ ಬೆರಳೆಣಿಕೆ ಶಾಸಕರಿಗೆ ಮಾತ್ರ ಕಾಳಜಿ ಇರ್ಬೋದು. ಯಾವುದೇ ಪಕ್ಷ ತೆಗೆದುಕೊಂಡ್ರು, ಯಾವುದೇ ಸರ್ಕಾರ ತೆಗೆದುಕೊಂಡ್ರು ಯಾರಿಗೂ ರೈತ ಪರವಾಗಿರ್ತಕ್ಕಂಥ ಕಾಳಜಿ ಇಲ್ಲ. ಅವ್ರಿಗೇನು ಚುನಾವಣೆ ಬರುವಂತ ಬರೋಕ್ಕಿಂತ ಮುಂಚಿತವಾಗಿ ನಾನೊಬ್ಬ ರೈತನ ಮಗ, ನಾನೊಬ್ಬ ಮಣ್ಣಿನ ಮಗ ಅಂತ ಅಧಿಕಾರಕ್ಕೆ ಬರೋದು, ಬಂದ ಮೇಲೆ ನಾನು ಲಿಕ್ಕರ್ ಲಾಬಿ ಮಗ, ನಾ ಗ್ರಾನೈಟ್ ಲಾಬಿ ಮಗ, ನಾನು ರಿಯಲ್ ಎಸ್ಟೇಟ್ ಮಗ ಅಂತಂತ ಅವ್ರ ಹಿತ ಕಾಪಾಡುವಂತ ಪ್ರಯತ್ನ ಮಾಡ್ತಾರೆ ಹೊರತು ಅನ್ನ ಕೊಡೋದು ರೈತರ ಹಿತವನ್ನು ಕಾಪಾಡೋ ಪ್ರಯತ್ನ ಮಾಡ್ತಾ ಇಲ್ಲ. ನೀವೇನು ಕೇಳಕತ್ತೀರಿ? ನಿಮ್ಮ ನಿಜವಾಗಿರ್ತಕ್ಕಂಥ ವೈಜ್ಞಾನಿಕ ಬೆಲೆ, ಕನಿಷ್ಠ ವೈಜ್ಞಾನಿಕ ಬೆಲೆ ಬರೀ ಕೇವಲ ಮೂರುವರೆ ಸಾವಿರ ಮಾತ್ರ ಅಲ್ಲ. ಕನಿಷ್ಠ ಈ ದೇಶದ ಒಟ್ಟು ರೈತರ ಅಂದಾಜು ಲೆಕ್ಕ ಹಾಕಿ ನೋಡಿದ್ರೆ ಕನಿಷ್ಠ ಅಂತಂದ್ರೆ ಹರಿಯಾಣದ ಮಾದರಿ ನಿಮಗೆ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ನಿಮಗೆ ಬೆಂಬಲ ಕನಿಷ್ಠ ಬೆಲೆಯನ್ನು ಕೊಡಬೇಕು. ಅದು ನೀವು ಕೇಳುವಂಥದ್ದೇನೋ ಮೂರ್ ಸಾವಿರದ ಐನೂರು ರೂಪಾಯಿಗಳನ್ನು. ಮೂರ್ ಸಾವಿರದ ಐನೂರನ್ನ ನಿಮ್ಮ ಕೇಳೋಕ್ಕಿಂತ ಮುಂಚಿತವಾಗಿಯೇ ನಮ್ಮ ಸಂಬಂಧಪಟ್ಟಂತ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಸರ್ಕಾರಗಳು ನಿಮ್ಮನ್ನು ಬೀದಿ ಕುಣಿಸೋದ್ಕಿಂತ ಅವರೇ ನಿಮ್ಮ ರೈತ ಸಂಘದ ಕಚೇರಿ ಬಂದು ಈ ವರ್ಷ ಈಗ ನಿಗದಿ ಮಾಡೇವಿ, ಈ ವರ್ಷ ಈ ರೀತಿ ಮಾಡೇವಿ, ನಿಮ್ಗೆಲ್ಲ ದೀಪಾವಳಿ ಶುಭಾಶಯ ಅಂತೇಳಿ ನಿಮ್ ಗ್ರೀಟಿಂಗ್ಸ್ ಕೊಟ್ಟು ನಿಮ್ಗೆ ಅಡ್ವಾನ್ಸ್ ಆಗಿ ಸಂತೋಷ ವಿಷಯ ತಿಳಿಸಿ ನಿಮ್ಮನ್ನು ಸಂತೋಷ ಪಡೋಕೆ ಪ್ರಯತ್ನ ಮಾಡಬೇಕಾಗಿತ್ತು ಹೊರತು ಇವತ್ತು ಈ ನಲವತ್ತೆಂಟು ಗಂಟೆ ಆಯ್ತು. ನಾನು ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಚಿನ್ನಪ್ಪರಾಗಿರ್ಬೋದು, ನಮ್ಮ ಗುರೂಜಿಯವರಾಗಿರ್ಬೋದು, ನಾ ಕಣ್ಣು ಎಲ್ಲ ಕುತ್ಕೊಂಡು ನೋಡಿ ನನಗೆ ಎಲ್ಲೋ ಒಂದ್ ಕಡೆ ಕಣ್ಣ ನೀರು ಬಂತು. ಏನಪ್ಪಾ ಬೆಳೆಯೋರು ಇವರೇ, ಅನ್ನ ಕೊಡೋರು ನೀವೇ, ಮತ್ತೆ ಹೋರಾಟಕ್ಕೆ ಇವರೇ ಬರ್ಬೇಕಾದ್ರೆ ಜೀವನ ಪರ್ಯಂತ ಬರೀ ಹೋರಾಟ ಹೋರಾಟ ಹೋರಾಟ. ಅದಕ್ಕೆ ಕುವೆಂಪು ಹೇಳ್ತಾರೆ, ರಾಜ್ಯಗಳ ಉದಿಸಲಿ ರಾಜ್ಯಗಳಲ್ಲಿ ಆರಲ್ಲಿ ಗದ್ದಿಗೆ ಮುಕ್ಕುಟುಗಳು ಉಳುವಾ ಯೋಗಿಯೇ ನೋಡಲ್ಲಿ, ಉಳುವಾ ಯೋಗಿಯೇ ನೋಡಲಿ. ನಮ್ಮ ಪರಿಸ್ಥಿತಿ ಹೋರಾಟ ಹೋರಾಟ ಹೋರಾಟ. ನಾ ಬೆಳೆದ ಬೆಳೆಗೆ ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರೂ ರಾಜಕಾರಣಿ ನೀವ್ಯಾರು ನೀವ್ಯಾರು ಹಂಗೆ ಇಲ್ಲ. ನಿಮ್ಮನ್ನ ಎಂ ಎಲ್ ಎ ಮಾಡ್ಲಿಕ್ಕೂ ಎಂ ಎಲ್ ಸಿ ಮಾಡೋಕ್ಕೂ ಇದೇ ರೈತರು ಓಟ್ ಬೇಕು, ನಿಮಗೆ ಫ್ಯಾಕ್ಟರಿ ಕಂಪೌಂಡ್ಗೂ ಇದೇ ಬೇಕು. ಇಂಥವ್ರನ್ನ ಇಷ್ಟೊಂದು ಸತಾಯಿಸುವಂತ ಪ್ರಯತ್ನ ಮಾಡುವಂಥದ್ದು ಅದು ನೀವು ನಿಜವಾಗ್ಲೂ ಸಹ ರೈತರಿಗೆ ಮಾಡುವಂತ ಬಹಳ ದೊಡ್ಡ ಅನ್ಯಾಯ. ಆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ಮೊನ್ನೆ ನಾನು ಫೇಸ್ಬುಕ್ ನೋಡ್ತಾ ಇದ್ದೆ, ಏನು ಬೆಳಗಾವಿಯಲ್ಲಿ ಬಂದ ಅವರೇ ಬಂದ ಜೊತೆ ಕೂತ್ಕೊಂಡು ಮಾತಾಡಿದ್ರು ಅಂತೇಳಿ. ನನ್ನ ಮರುದಿನೇ ಕಿತ್ತೂರು ಉತ್ಸವ ಸಿಕ್ಕರು ರೋಷನ್ ಬೇಗ್ ಅವರು, ಯಾರು ಹೆಸರು ರೋಷನ್, ಮೊಹಮ್ಮದ್ ರೋಷನ್ ಅವರು, ಇಲ್ಲ ನಮ್ಮ ರೈತರು ಚೆನ್ನಾಗಿ ಸ್ಪಂದನೆ ಮಾಡಿದ್ರು, ಬನ್ನಿ ಸ್ವಾಮೀಜಿ ನಾ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ. ಆ ನಲವತ್ತೆಂಟು ಗಂಟೆ ಆದ್ರೆ ನಿಮಗೆ ಕಾಳಜಿ ಅಂತ ಅನ್ಕೊಂಡಿದ್ದೀನಿ. ನಲವತ್ತೆಂಟು ಗಂಟೆ ಆದ್ರೂ ನೀವು ಅಲ್ಲೇ ಕುತ್ಕೊಂಡು ಅಲ್ಲೇ ಬರ್ರಿ ಅಲ್ಲೇ ಬರ್ರಿ ಅಂತಂದ್ರೆ ನಮ್ಮ ರೈತರು ಯಾವ ಕಾರಣಕ್ಕೂ ಅಲ್ಲಿ ಬರಕ್ ಸಾಧ್ಯವಿಲ್ಲ. ನಮ್ಮ ರೈತರಿಗೆ ನಮ್ಮ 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 ರೈತರಿಗೆ ವಿಧಾನಸೌಧ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ ಪಾರ್ಲಿಮೆಂಟ್ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ ಕ್ಯಾಬಿನೆಟ್ ಅಂದ್ರೆ ಇದೇ ರಸ್ತೆ, ನಮ್ಮ ರೈತರಿಗೆ ಡಿ ಸಿ ಆಫೀಸ್ ಇದೇ ರಸ್ತೆ, ಇದೇ ಡಿ ಸಿ ಕಚೇರಿ, ಇದೇ ಎಂ ಎಲ್ ಎ ಮನೆ, ಇದೇ ಎಂ ಪಿ ಮನೆ. ಇಲ್ಲೇ ಬಂದು ನಿಮ್ಮ ನೋವುಗಳ ನಿಮ್ಮಲ್ಲಿರ್ತಕ್ಕ ನೀವೇನು ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಂತ ಅನ್ಕೊಂಡಿದ್ದೀರಿ, ಕುತ್ಕೊಂಡು ಚರ್ಚೆ ಮಾಡಿ ಒಂದು ಸೌಜನ್ಯಕ್ಕೆ ಸ್ಪಂದಿಸುವ ಕೆಲಸವನ್ನ ಈ ಭಾಗದ ಯಾವುದೇ ಪಕ್ಷ ಇರ್ಬೋದು. ಯಾಕೆ ಎಲ್ಲಾ ರಾಜಕಾರಣಿಗಳು ಈ ಬೆಳಗಾವಿ ಜಿಲ್ಲೆ ವಿಚಾರಕ್ಕೆ ಬಂದಾಗ ಈಗ ಅವ್ರ ಪಕ್ಷನೇ ಬಿಟ್ಟಾರ, ಎಲ್ಲ ಬಿಟ್ಟಾರ, ಓನ್ಲಿ ಅಧಿಕಾರ ಪಡೆಯೋದಕ್ಕೆ ಒಂದಾಗ್ಬಿಟ್ರೆ ಎಲ್ಲ ಕೂಡ ಆ ರೀತಿ ಇದಾರೆ. ಮತ್ತೆ ಬೇರೆ ಅದಕ್ಕೆಲ್ಲ ಹೆಂಗ್ ಒಂದಾಗಿರಿ, ರೈತರ ವಿಷಯದಿಂದ ಒಂದಾಗ್ರಿ. ನಿಮಗೆ ನಮ್ಮ ರೈತರು ನಿಮ್ಮನ್ನ ಎಂ ಎಲ್ ಎ ಮಾಡ್ಯಾರ, ನಿಮ್ ದೊಡ್ಡ ದೊಡ್ಡ ಗ್ರಾಂಟ್ ಕೊಟ್ಟಾರ, ಯಾವ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ಲಿಕ್ಕೋಸ್ಕರ ಇಷ್ಟೊಂದು ಸತಾಯಿಸೋ ಪ್ರಯತ್ನ ನೀವು ಯಾರು ಸಹ ಮಾಡಬಾರ್ದು. ಬೇರೆ ಅಧಿಕಾರಿ ಬಿಡಕ್ಕೆ ಪಡ್ಕೊಳಕ್ ಹೆಂಗ್ ಒಂದಾಗಿರಲ್ಲ, ಹಂಗೆ ನಮ್ಮ ರೈತರ ಕಬ್ಬಿನ ಬೆಲೆಗೆ ಯೋಗ್ಯ ಬೆಲೆ ಕೊಟ್ಟಕ್ಕೆ ಇಷ್ಟೇ ಒಗ್ಗಟ್ಟಾಗಿ ಅವ್ರು ಕೇಳಿದಂತ ಅಮೌಂಟ್ಗಿಂತ ಹೆಚ್ಚು ಹಣವನ್ನು ಕೊಡುವಂತ ದುಡ್ಡಿನ ಹಣವನ್ನು ಕೈಕೊಳ್ಳುವ ಪ್ರಯತ್ನವನ್ನ ನೀವೆಲ್ಲ ಮಾಡಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನಂತೂ ಮೊದಲಿಂದ ರೈತ ಪರವಾಗಿರ್ತಕ್ಕಂಥ ಸ್ವಾಮೀಜಿ. ನಮ್ಮ ಕುಲ ರೈತ ಕುಲ, ನಮ್ಮ ದೇವರು ಭೂಮಿ ತಾಯಿ, ನಮ್ಮ ಸಂಸ್ಕೃತಿ ಕೃಷಿ ಸಂಸ್ಕೃತಿ, ನಮ್ಮ ಪರಂಪರೆ ರೈತ ಪರಂಪರೆ, ನಮ್ಮ ಧರ್ಮವೇ ಕೃಷಿ ಧರ್ಮ. ಆ ಕಾರಣಕ್ಕೋಸ್ಕರವಾಗಿ ಯಾವತ್ತೂ ನಾನು ರೈತರ ಪರವಾಗಿ.
ನಾಳೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಬೆಳಗಾವಿ ಬಾಗಲಕೋಟೆ, ನಮ್ಮ ಶಶಿಕಾಂತ್ ಗುರುಜಿ ಹೇಳಿದ್ರೆ ಆಗ್ತದೆ, ಬೆಳಗಾವಿ, ಬಾಗಲಕೋಟೆ ಮತ್ತು ಧಾರವಾಡ, ಗದಗ ನಾಲ್ಕು ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಮಹದಾಯಿ ಹೋರಾಟಕ್ಕೆ ನಾನು ಹಿಂಗೆ ರೈತ ಹೋರಾಟಕ್ಕೆ ಹೋಗ್ಬಿಟ್ಟೆ. ಎಲ್ಲಾ ರೈತರು ಕೂಡ ನನಗೆ ಜವಾಬ್ದಾರಿ ಕೊಟ್ಟರು. ಕೊಟ್ಟ ಮೇಲೆ ಇನ್ ಸರ್ಕಾರ ಇಲ್ಲ. ನಲವತ್ತು ವರ್ಷಗಳ ಕಾಲ ಮಹದಾಯಿ ಫೈಲು ಬರೇ ತಹಸೀಲ್ದಾರ್ ಕಚೇರಿ ಇತ್ತು. ಯಾವಾಗ ನಾನು ರೈತ ಹೋರಾಟಕ್ಕೆ ಹೋದೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಫೈಲ್ ಮುಟ್ಟುವಷ್ಟು ಮಟ್ಟಿಗೆ ಹೋರಾಟವನ್ನು ಮಾಡಿ ಈ ತರದ ಎರಡು ವರ್ಷಗಳ ಕಾಲ ನಿರಂತರವಾಗಿ ಪ್ರಾಮಾಣಿಕ ಹೋರಾಟ ಮಾಡಿವಿ. ಇವತ್ತು ನ್ಯಾಯಾಧಿಕರಣ ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ನಾವು ಕೇಳಿದ seven point five T M C ಅವ್ರು ಕೊಟ್ಟು ತ್ರೀ ಪಾಯಿಂಟ್ ಸೆವೆನ್ ಇಷ್ಟು ಕೊಟ್ಟಾರೆ. ಬಟ್ ಅದು ಇನ್ನೂ ಸೆಟಲ್ಮೆಂಟ್ ಆಗಿಲ್ಲ. ಆ ಕಾರಣಕ್ಕೆ ರೈತರ ಪರವಾಗಿ ಮೊನ್ನೆ ಕಾವೇರಿ ಭಾಗದ ರೈತರ ಹೋರಾಟಕ್ಕೂ ನಾನು ಹೋಗಿದ್ದೀನಿ. ಈ ಭಾಗದ ಕಬ್ಬಿನ ರೈತ ಹೋರಾಟಕ್ಕೂ ನಾನು ಬಂದೇನೆ, ಮುಧೋಳ ರೈತರ ಹೋರಾಟಕ್ಕೂ ನಾನು ಬಂದು ಎಲ್ಲ ಕಡೆ ಬಂದೇನೆ. ಹಾಗಾಗಿ ಇದೆಲ್ಲ ನಮ್ಮ ಬಳಗನೇ ಇರ್ತಕ್ಕಂಥದ್ದು. ಹೆಚ್ಚು ನಾನು ಈ ಭಾಗದ ಪ್ರವಾಸ ಮಾಡ್ತೇನೆ. ಹೆಚ್ಚು ನೀವೆಲ್ಲ ಈ ಭಾಗದ ಜನ, ರೈತರು, ಜಾತಿ ಮತ ಪಂಥ ಇಲ್ದೇ ನನ್ನ ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಟ್ಟಿರಿ, ಒಟ್ಟಿಗೆ ಕೊಟ್ಟಿರಿ, ಬೆಂಬಲ ಕೊಟ್ಟಿರಿ, ಸಹಕಾರ ಕೊಟ್ಟಿರಿ. ಹಾಗಾಗಿ ಈ ಕಬ್ಬಿನ ಬೆಲೆಗೆ ನಿಗದಿ ಬರುವಂತ ಯಾವುದೇ ಹೋರಾಟಗಳಿಗೂ ಸಹ ನಾನು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಕೊಡ್ತೀನಿ, ಸಹಕಾರ ಕೊಡ್ತೀನಿ, ನಿಮ್ ಜೊತೆ ಇರ್ತೀನಿ. ಆಗ ನಾನು ಸಹ ಜಿಲ್ಲಾಧಿಕಾರಿ ಜೊತೆಗೆ ಮಾತಾಡ್ತೀನಿ, ಉಸ್ತುವಾರಿ ಸಚಿವರ ಜೊತೆಗೂ ಮಾತಾಡ್ತೀನಿ. ಸಂದರ್ಭ ಅಂದ್ರೆ ನೀವೆಲ್ಲೇ ಸಭೆ ಕರೀ ಸಹ ಅಲ್ಲಿ ಸಹ ನಾವು ಬಂದು ಭಾಗವಹಿಸಿ ನಿಮ್ಮ ಪರವಾಗಿ ಧ್ವನಿ ಎತ್ತುವ ಪ್ರಯತ್ನ ಮಾಡ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂಥ ಒಂದು ಹಿನ್ನೆಲೆ ಒಳಗೆ ನೀವೆಲ್ಲ ಗಟ್ಟಿಯಾಗಿದ್ದೀರಿ, ಇಷ್ಟೇ ಗಟ್ಟಿಯಾಗಿರ್ಬೇಕು. ಯಾವ ಕಾರಣಕ್ಕೂ ಸಂಖ್ಯೆ ಕಡಿಮೆ ಆಗಬಾರ್ದು, ಇನ್ನು ಹೆಚ್ಚಾಗಬೇಕು ಅಂತ. ನಿಮ್ಮ ಸಂಖ್ಯೆ ಕಡಿಮೆ ಮಾಡ್ಲಿಕ್ಕೆ ನಿಮ್ಮ ನಿಮ್ಮಲ್ಲೇ ಗುಂಪಾಗಿ ಶುರು ಮಾಡ್ತಾರೆ, ಕರೆದು ಮಾಡಿ ಏನೇ ಮಾಡ್ತಾರೆ. ಯಾವ.